Hi friends, welcome back to my YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಇದು ನನ್ನ ತಮ್ಮ, ಚಿಕ್ಕಪ್ಪನ ಮಗ. ಹಾಯ್ ಮಾಡು ಪತ್ತು.
ಹಾಯ್.
ಹಾಗೆ ಅದು ಪತ್ತು ಅಂತ ಹೇಳಬಾರ್ದಂತೆ, ಯಾಕೆಂದ್ರೆ ಇವನ ಹೆಸರು ಪ್ರತೀಕ್ ಅಂತೇಳಿ ನಾವು ಪ್ರೀತಿಯಿಂದ ಪತ್ತು ಅಂತೇಳಿ ಕರಿತೇವೆ. ಹಾಗೆ ಇವಾಗ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ. ಆಲ್ಮೋಸ್ಟ್ ಆಗಿ ಇದು ಎಲ್ರಿಗೂ ಗೊತ್ತು, ದಕ್ಷಿಣ ಕನ್ನಡದಲ್ಲಿರುವವರಿಗೆ ಎಲ್ರಿಗೂ ಗೊತ್ತು ರಬ್ಬರ್ ಅಂದರೆ ಏನಂತ ಹೇಳಿ. ರಬ್ಬರ್ ಮರದಲ್ಲಿ ರಬ್ಬರ್ ಮರ ತುಂಬ ಆಗ್ತದೆ. ತೋರಿಸ್ತೇನೆ ನಾನು ಇವಾಗ ನಿಮಗೆ ರಬ್ಬರ್ ಮರವನ್ನು. ಆ ರಬ್ಬರ್ ಮರದಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ತುಂಬ ಮರ ಇದ್ದರೆ ಶೀಟ್ ಮಾಡ್ತೇವೆ. ಸ್ವಲ್ಪ ಕಡಿಮೆ ಮರ ಇರುವವರು ಈ ಥರ ರಬ್ಬರ್ ಹಾಲು ತೆಗಿತೇವಲ್ಲ, ರಬ್ಬರ್ ಹಾಲು ತೆಗೆದ್ಮೇಲೆ ಅದರಲ್ಲಿ ಆ ಚಿಪ್ಪಿ ಇರ್ತದೆ. ಆ ಚಿಪ್ಪಿಯಲ್ಲಿ ಹಾಲು ಉಳಿದಿರ್ತದೆ. ಉಳ್ದದನ್ನು ಅದು ಡ್ರೈ ಆಗ್ತದೆ. ಆದಮೇಲೆ ಅದು ಫುಲ್ ಡ್ರೈ ಆದಮೇಲೆ ಈ ಥರ ಆಗ್ತದೆ, ಆಯಿತಾ? ಈ ಥರ ಆದಮೇಲೆ ಇದಾಗಬೇಕಂದ್ರೆ ಬಿಸಿಲಿಗೆಲ್ಲ ತುಂಬ ಒಣಗಿಸಬೇಕು. ಆಮೇಲೆ ಇದನ್ನು ಅಂಗಡಿಗೆ ಮಾರೋದು. ಹಾಗೆ ಇಲ್ಲಿ ಫುಲ್ಲು ಕಾಣ್ತಿದೆಯಲ್ಲ, ಇದೆಲ್ಲ ರಬ್ಬರ್ ಮರ. ಅದು ಈ ಥರ ಇದು ರಬ್ಬರ್ ಚಿಪ್ಪಿ ಇಟ್ಟಿರ್ತೇವೆ. ಬೆಳಗ್ಗೆ ಬಂದು, ಬೆಳಗಿನ ಟೈಮಲ್ಲಿ ಬೆಳಗ್ಗೆ ಒಂದು 4-5 ಗಂಟೆಗೆ ಎದ್ದೇಳಬೇಕು. ಎದ್ದು ಇದು ಮುಂಚೆ ಎಲ್ಲ ಮಾರ್ಕಿಂಗ್ ಆಗಿರ್ತದೆ, ಅದರ ಮೇಲೇ ಒಂದು ಸ್ವಲ್ಪ ಈ ಥರ ತೆಗಿಬೇಕು. ತೆಗೆದ್ಮೇಲೆ ಇದು ಹಾಲು ಬರ್ತಾ ಇರ್ತದೆ. ಒಂದು 11 ಗಂಟೆ ಆ ಟೈಮಿಗೆ, ಅಂದರೆ ಮಧ್ಯಾಹ್ನ 11 ಗಂಟೆ ಆಗುವಾಗ ಏನಂತ ಹೇಳಿದ್ರೆ ಇದನ್ನು ತೆಗಿತಾರೆ. ಇಲ್ಲದ್ರೆ ಡ್ರೈ ಎಲ್ಲ ಆಗಿರ್ತದೆ. ಅದನ್ನು ತೆಗೆದು ಆಮೇಲೆ ಒಣಗಿಸ್ಲಿಕ್ಕೆ ಇಡ್ತಾರೆ. ಅದ್ರ ಜೊತೆಗೆ ಇನ್ನೆರಡು ತೋರಿಸ್ತೇನೆ. ಇದು ನನ್ನ ಪತ್ತುದು ನಾಯಿ ಮರಿ, ಆಯ್ತಾ? ಯಾಕೆ ತಗೊಳು? ಇದಕ್ಕೆ ಹೆಸರು ಹೇಗಿಟ್ಟಿದ್ದೇನೆ ಅಂತ ಹೇಳಿದ್ರೆ, ನಾನಂತೂ ಇದನ್ನ ಪಕ್ಕ ಟಿಕ್ಕ ಅಂತೇಳಿ ಕರೆಯೋದು. ನೀನು ಇದಕ್ಕೆ ಹೆಸರು ಹೇಗಿಟ್ಟಿದ್ದಿ?
ಚಾರ್ಲಿ ಗುಂಡ.
ಚಾರ್ಲಿ ಗುಂಡ. ಅವನು ಚಾರ್ಲಿ ಗುಂಡ ಅಂತೆ, ನಾನು ಪಕ್ಕ ಟಿಕ್ಕ ಅಂತ. ಯಾಕಂತ ಹೇಳಿದ್ರೆ ಅದೆರಡು ಒಂದೇ ತರ ಉಂಟು ನೋಡ್ಲಿಕ್ಕೆ. ಹಾಗೆ ನನ್ನ ಎರಡನೇ ಚಿಕ್ಕಪ್ಪನವರು ಮನೆ ಕಟ್ತಾ ಇದ್ದಾರೆ. ಮನೆ ಎಲ್ಲ ರೆಡಿ ಆಗ್ತಾ ಉಂಟು. ಇದರದ್ದು ಗೃಹ ಪ್ರವೇಶದ ಟೈಮಲ್ಲಿ ಇದರದ್ದು ಒಂದು ವ್ಲಾಗ್ ಇದೆ. ಚಿಕ್ಕಪ್ಪನಲ್ಲಿ ಒಂದು ದಾಸವಾಳ ಆಗಿದೆ. ನಾನು ಇದನ್ನು ಫಸ್ಟ್ ಟೈಮ್ ನೋಡ್ತಿರೋದು, ಈ ಎಲೆ ಎಲ್ಲ, ಅಲ್ವಾ ಆಂಟಿ?
ಹೌದು.
ಎಲ್ಲಿಂದ ತಕೊಂಡು ಬಂದದ್ದು ಇದು?
ಪಾದೆಯಿಂದ, ಮೋಹಿನಿಯವರ ಮನೆಯಿಂದ.
ಹೌದಾ?
ಹಾ.
ಚಂದಾಗಿದೆ ಅಲ್ಲ?
ಹೌದು.
ಆ ದಾಸವಾಳದ ಹೆಸರು ಗೊತ್ತುಂಟಾ?
ಹೆಸರು ಗೊತ್ತಿಲ್ಲ.
ಹೆಸರು ಗೊತ್ತಿಲ್ಲ.
ಕಸಿ ದಾಸವಾಳ ಆಗಿರ್ಬಹುದು.
ಆಗಿರ್ಬೋದು ಅಂತಲ್ಲ. ನಾನು ಕೂಡ ಅದೇ ಎಲೆಯನ್ನು ಫಸ್ಟ್ ಟೈಮ್ ನೋಡ್ತಿರೋದು. ಇಲ್ಲಾಂದ್ರೆ ಆ ಥರ ಆಗುದಿಲ್ಲ ಅಲ್ಲ ಎಲೆ?
ಇಲ್ಲ.
ಇಲ್ಲಿ ಫುಲ್ ಇದೆಲ್ಲ, ಇದು ಇನ್ನೊಂದು ಚಿಕ್ಕಪ್ಪನವರದು ಗೇರು ಹಣ್ಣಿದು ಮರ. ನೀವು ಗೋಡಂಬಿ ತುಂಬ ಜನರು ಯಾರು ಕೂಡ ಕೆಲವರೆಲ್ಲ ನೋಡಿರ್ಲಿಕ್ಕಿಲ್ಲ. ದಕ್ಷಿಣ ಕನ್ನಡ ಬಿಟ್ಟು ಕೆಲವು ಕಡೆ ಇರ್ಬೋದೋ ಏನೋ ಅನಿಸ್ತದೆ, ಬೇರೆ ಕಡೆ ಎಲ್ಲ ನೋಡಿರ್ಲಿಕ್ಕಿಲ್ಲ. ಇದು ಗೋಡಂಬಿ. ನಾವಿವಾಗ ಶೀರ ಎಲ್ಲ ಮಾಡ್ತೇವೆ ಅಲ್ವಾ, ಏನಾದರೂ ಡ್ರೈ ಫ್ರೂಟ್ಸಲ್ಲಿ ಗೋಡಂಬಿ ಇರ್ತದಲ್ವಾ, ಆ ಗೋಡಂಬಿ ಇದು. ಇದನ್ನು ಏನು ಮಾಡ್ತೇವೆ ಅಂತ ಹೇಳಿದ್ರೆ, ನಾವು ಹಳ್ಳಿಯಲ್ಲಿ ಸಾಮಾನ್ಯವಾಗಿ ಮಾಡೋದು ಮಳೆಗಾಲದಲ್ಲಿ ಬಿಸಿ ಇದು ನಂಗೆ ಸುಸ್ತಾಗ್ತುಂಟು. ಮಳೆಗಾಲದಲ್ಲಿ ನಾವು ಬಿಸಿನೀರಿಗೆ ಬೆಂಕಿ ಹಾಕ್ತೇವಲ್ಲ, ಆ ಬೆಂಕಿಗೆ ಹಾಕುವಾಗ ಇದನ್ನು ಚಂದ ಅದರಲ್ಲಿ ಕಾಯಿಸಬೇಕು. ಕಾಯಿಸಿ ಆದಮೇಲೆ ಅದನ್ನು ಓಪನ್ ಮಾಡಿದ ಮೇಲೆ ನಮಗೆ ನಾವು ಹೇಗೆ ಗೋಡಂಬಿ ತಿಂತೇವೆ ಹಾಗೆ ಆಗ್ತದೆ. ಫ್ಯಾಕ್ಟ್ರಿಯಲ್ಲೆಲ್ಲ ಚೇಂಜ್ ಮಾಡ್ತಾರೆ ಹಾಗೆ. ಆಮೇಲೆ ಇನ್ನೊಂದೇನು ಅಂತ ಹೇಳಿದರೆ, ಇದು ಗೇರು ಬೀಜದ ಹಣ್ಣು. ಈ ಗೇರು ಬೀಜದ ಹಣ್ಣಿನ ವಿಶೇಷ ಏನಂತ ಹೇಳಿದ್ರೆ ನಾನು ನಿಮಗೆ ಹೇಳ್ತೇನೆ. ಏನಂತ ಹೇಳಿದ್ರೆ, ಬಟ್ ನಾನು ಇದಕ್ಕೆ ಸಪೋರ್ಟ್ ಮಾಡ್ತಿಲ್ಲ. ಏನು ಫ್ಯಾಕ್ಟ್ ಇದೆ ಅದನ್ನು ನಾನು ಹೇಳ್ತಿದ್ದೇನೆ. ಇದರಿಂದ ಸಾರಾಯಿ ಅಂತ ಹೇಳ್ತಾರಲ್ವ, ಅದನ್ನು ಮಾಡ್ತಾರೆ. ಇದರಲ್ಲಿ ನಾನು ಚಿಕ್ಕಮ್ಮಂದು ಮುಖ ತೋರಿಸುದಿಲ್ಲ, ಅವ್ರು ಹೇಳುದಿಲ್ಲ ಅಂತ. ಅವರಿಗೆ ಅಂದ್ರೆ ಬೇರೆಯವರೆಲ್ಲ ಏನಾದರೂ ಕಮೆಂಟ್ಸ್ ಮಾಡಿ. ಎಂತ ಚಿಕ್ಕ? ಕನ್ನಡದಲ್ಲಿ ಹೇಳ್ಬೇಕು ಆಂಟಿ.
ಗೇರನ್ನು.
ಹಾ, ಏನು ವಿಡಿಯೋ ಪಾಡ್ತುಜಿ, back video, back side video ಪಾಡ್ತುಜಿ, ಎನ್ನ ಸೈಡ್ ಗುಂಡು ಪಲ್ಲೆ ಇತ್ತೆ. ಇವಾಗ ಹೇಳ್ತಾರೆ ನೋಡಿ ಅವರು. ಕನ್ನಡದಲ್ಲಿ ಅಷ್ಟು ಕ್ಲಿಯರ್ ಆಗಿ ಬರಲಿಲ್ಲ ಅಂದ್ರು ನಾವಿಲ್ಲಿ ತುಳು ಮಾತಾಡೋದು ಹಾಗೆ ಅವರು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾರೆ. ಜೊತೆಗೆ ಚಿಕ್ಕಪ್ಪ ಕೂಡ ಇದ್ದಾರೆ ಆಯ್ತಾ, ಅವರು ಕೂಡ ಬೇಕಿದ್ರೆ ಹೇಳ್ತಾರೆ. ಹೇಳಿ ಅಂತೆ ಚಿಕ್ಕ.
ಗೇರನ್ನ.
ಹಾ.
ಯಾರಿಗೆ ಯಾರಿಗೆ ಈಗ?
ಈಗ ಇದು ವ್ಲಾಗ್ಗೆ.
ಲಾಗಿಗೆ?
ಹಾ.
ಅರೆ, ಎಂತ ಮಾಡು, ಅವರಿಗೆ ಎಂತ ಬೇಕಾಗಿದೆ ಈಗ?
ಅವರಿಗೆ ಎಂತಕ್ಕೂ ಕೂಡ ಬೇಡ.
ಮಂಡೆ ಒಂದು ಖಾರ ಮಡಿಕೆಯಲ್ಲಿ 7 ದಿನ, 7 ದಿನ, 9 ದಿನ ಹಾಕಿಡ್ಬೇಕು.
ಒಂದು ಕರ
ಒಂದು ಮಡಿಕೆಯಲ್ಲಿ 7 ದಿವಸ ಇದು ತೆಂಗಿನ ತೆಂಗಿನ ಅಂತ ಹೇಳ್ತೇನೆ ಎಂತ ಇದು, ಗೇರು ಹಣ್ಣು ಇದೆಯಲ್ಲ, ಅದನ್ನ 7 ದಿವಸ ಫುಲ್ ಬಂದ್ ಮಾಡಿ ಮುಚ್ಚಿಡ್ಬೇಕಲ್ಲ.
ಆಗ ಬೆಲ್ಲ ಒಂದು 5 ದಿನ ಬಿಟ್ಟ ಮೇಲೆ ಒಂದು ಸ್ವಲ್ಪ ಬೆಲ್ಲ ಎಂತಾರು ಹಾಕ್ಬೇಕು.
ಆದ್ಮೇಲೆ ಒಂದ್ 7 ದಿವಸ ಹಾಗೆ ಬಿಟ್ಟು ಆಮೇಲೆ ಅದಕ್ಕೆ ಬೆಲ್ಲ ಏನಾದ್ರೂ ಒಂದು ಹಾಕ್ಬೇಕಂತೆ. ಹಾ, ಆಮೇಲೆ?
ಬೆಲ್ಲ ಹಾಕ್ಬೇಕು, ಬೆಲ್ಲ ಹಾಕಿ ಮತ್ತೆ ಅದರ ಸರಾಯಿ ಹಾಕುದು.
ಹಾ, ಆಮೇಲೆ ಅದು ಸಾರಾಯಿ ಕಾಯಿಸ್ತಾರೆ. ಅದು ಕೆಲವೊಂದೆಲ್ಲ ಟೆಕ್ನಿಕ್ಸ್ ಇದೆ ಅದಕ್ಕೆ, ಅದು ಹೇಗೆ ಅಂತ ಹೇಳಿ ಗೊತ್ತಿಲ್ಲ. ಅಂದ್ರೆ ಈಗ ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಗೊತ್ತಿರ್ತದೆ ಅದು ಹೇಗೆ ಅಂತೇಳಿ. ಆದ್ರೆ ಅದನ್ನ ಮನೇಲೆಲ್ಲ ಮಾಡಬಾರ್ದು ಅಂತ ಇದೆ, ಕೇಸ್ ಆಗ್ತದೆ. ನಾನಿವಾಗ ವಿಡಿಯೋದಲ್ಲಿ ನಾನು ಇದು ಎಂಕರೇಜ್ ಮಾಡ್ತಿಲ್ಲ ಅದರ ಬಗ್ಗೆ. ಒಂದು ನಾರ್ಮಲ್ ಆಗಿರೋದನ್ನ ನಾನು ಹೇಳ್ತಿರೋದು, ಇದರಿಂದ ಏನೆಲ್ಲ ಯೂಸಸ್ ಇದೆ ಅಂತ ಹೇಳಿ. ಹಾಗೆ ನಾನು ಚಿಕ್ಕಪ್ಪನ ಮಗಳ ಮೆಹಂದಿಗೆ ಬಂದು ಆಮೇಲೆ ವಾಪಸ್ ಬೆಂಗಳೂರಿಗೆ ಹೋಗಿ ಆಮೇಲೆ ವಾಪಸ್ ನಿನ್ನೆ ಮಾರ್ನಿಂಗ್ ಇಲ್ಲಿಗೆ ನಾನು ರೀಚ್ ಆಗಿದ್ದು. ಎಷ್ಟೇ ಆದರೂ ಒಂಥರ ಮನೇಲಿ ಎಲ್ಲ ಫಂಕ್ಷನ್ ಇರಬೇಕಾದ್ರೆ ನಾವಿರಲಿಲ್ಲ ಅಂದರೆ ನಮಗೇನೋ ಒಂಥರ ಬೇಜಾರಲ್ವ. ಮನೇಲಿ ಎಲ್ಲರೂ ಇರ್ತಾರೆ, ಎಲ್ಲರೂ ಖುಷಿಲಿ ಇರ್ತಾರೆ, ನಾವಿರಲಿಲ್ಲ ಅಂದರೆ ಏನೋ ಒಂಥರ ಬೇಸರ. ಅದಕ್ಕೆ ನಾನು ಬೇಗ ಬೇಗ ಎಲ್ಲ ಹೊರಡ್ಕೊಂಡು ಒಂದು ದಿವಸ ಡ್ಯೂಟಿ ಮಾಡಿ ಆಮೇಲೆ ನೈಟೆಲ್ಲ ಹೀಗೆ ಹೊರಟು ಬಂದೆ. ಯಾರೂ ಹಾಗೆ ಬರಲಿಕ್ಕಿಲ್ಲ, ನಾನು ಮಾತ್ರ ಹಠ ಮಾಡ್ಕೊಂಡು ಬಂದಿದ್ದು. ಮತ್ತು ನಾನು ಅದು ಅಟೆಂಡ್ ಆಗಲೇಬೇಕಿತ್ತು, ಯಾಕೆಂದರೆ ನಾನು ಅವಳು ಒಂದೇ ಕ್ಲಾಸಲ್ಲಿ, ಅದು ಅಲ್ಲದೆ ನನ್ನ ಚಿಕ್ಕಪ್ಪನ ಮಗಳು ಕೂಡ ಬರಲಿಲ್ಲ ಅಂದರೆ ಅದು ಸರಿ ಕೂಡ ಆಗೋದಿಲ್ಲ. ಜೊತೆಗೆ ಓದಿದವರು ಅಲ್ವಾ ನಾವು. ಹಾಗೆ ಇವತ್ತು ನಾನು ಬ್ಯಾಂಗ್ಳೂರಿಗೆ ಹೋಗೋದಾಯ್ತಾ. ಇಷ್ಟು ದಿವಸ ಮನೇಲಿದ್ದೆ, 2 ದಿವಸ, ಮೊನ್ನೆ ಒಂದು 3 ದಿವಸ, ಟೋಟಲ್ 3 ದಿವಸ ಆಯಿತು ನಾವು ಮನೇಲಿದ್ವಿ. 3 ದಿವಸ ಆಯಿತು ಮನೇಲಿದ್ದೆ. ಇನ್ನು ಇವತ್ತು ಹೋಗಬೇಕಂದ್ರೆ ಏನೋ ಒಂಥರ ಬೇಜಾರು. ಯಾರಿಗೂ ಅಷ್ಟೇ, ಎಲ್ಲರೂ ಅಪ್ಪ, ಅಮ್ಮ, ತಂಗಿ, ತಮ್ಮ, ಚಿಕ್ಕಪ್ಪನವ್ರು, ಚಿಕ್ಕಮ್ಮನವರು ಎಲ್ಲರೂ ಇಲ್ಲಿರ್ತಾರಲ್ಲ. ಎಲ್ಲರೂ ಇಲ್ಲಿರುವಾಗ ನಾವೊಬ್ಬರೇ ದೂರದಲ್ಲಿ ಕೆಲಸ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಏನೋ ಒಂಥರ ಬೇಜಾರು. ಹೋಗ್ಲಿಕ್ಕೆ ಬರುವಾಗ ಖುಷಿ ಇರ್ತದೆ, ವಾಪಸ್ ಹೋಗಲಿಕ್ಕೆ ತುಂಬ ಬೇಜಾರಾಗ್ತದೆ. ನನಗೂ ಅಷ್ಟೇ, ನಾನು ಡೈಲಿ ಬರುವಾಗ ಯಾವತ್ತೂ ಬೇಜಾರಲ್ಲಿಯೇ ಬರೋದು.
ಬೇಜಾರಲ್ಲಿ, ಸಾರಿ, ಹೋಗುದು ಬರುವಾಗ ಖುಷಿಯಲ್ಲಿ ಬರ್ತೇವೆ, ಹೋಗುದು ಮಾತ್ರ ಬೇಜಾರದಲ್ಲಿ. ಹಾಗೆ ಅದೇ ಅದಲ್ಲದೆ ಹತ್ರನೇ ಜಾಬ್ ಇರ್ತಿದ್ರೆ ಪರವಾಗಿಲ್ಲ, ಹೋಗುದು ಬರುದಂದ್ರೆ ಮನೆಯಲ್ಲೇ ಇರ್ಬೋದಿತ್ತು. ಆದರೆ ಏನು ಮಾಡೋದು, ಅನಿವಾರ್ಯ ಹೋಗಲೇಬೇಕು ಅಲ್ಲಿ ಕೆಲಸಕ್ಕೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಮನೆಗೆ ಬಂದದ್ರಿಂದ ನಂಗೊಂದು 2-3 ಕಂಟೆಂಟ್ ಕೂಡ ಸಿಕ್ಕಿದೆ. ಅದಲ್ಲದೆ ನಂದು ಸಹ ಸಬ್ಸ್ಕ್ರೈಬರ್ಸ್ ಬೇರೆ ತುಂಬ ಜಾಸ್ತಿ ಆಗ್ತಾ ಇದ್ದಾರೆ. ನಾನು ನಿಮ್ಗೆಲ್ರಿಗೂ ತುಂಬ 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 thanks ಹೇಳ್ತಿದ್ದೇನೆ. ಯಾಕೆಂತ ಹೇಳಿದ್ರೆ 800 ಸಬ್ಸ್ಕ್ರೈಬರ್ಸ್ ಕಳೆದಿದ್ದಾರೆ ನನಗೆ. ಇದು ಇನ್ನೂ 1000 ಆಗಲಿ. ಆಮೇಲೆ ನಾನು ಹೇಳ್ತೇನೆ ನನಗೆ ಯೂಟ್ಯೂಬಿಂದ ಹಣ ಬರ್ತದಾ ಇಲ್ವಾ ಅಂತ ಹೇಳಿ, ಅದರ ಬಗ್ಗೆ ನಾನೊಂದು ವ್ಲಾಗ್ ಮಾಡ್ತೇನೆ. ನನಗೆ ಸಬ್ಸ್ಕ್ರೈಬರ್ಸ್ ಮಾತ್ರ 1000 ಆಗಲೇಬೇಕು ಅಂತ ಹೇಳಿ ನಾನು ಸ್ವಲ್ಪ ಹಠ ಕಟ್ಟು ದಿವಸದಿಂದ ದಿವಸಕ್ಕೆ ವ್ಲಾಗ್ ಮಾಡ್ತಾ ಇರೋದು. ಆಮೇಲೆ ಇದರಲ್ಲಿ ಗೇರು ಹಣ್ಣಿನ ವಿಶೇಷತೆ ಬಗ್ಗೆ ನಾನು ಹೇಳಿದ್ದೇನೆ ಅಲ್ವಾ, ಅದನ್ನು ನೀವು ಯಾರು ಕೂಡ ನಾನು ಇದಕ್ಕೆ ಸಪೋರ್ಟ್ ಮಾಡ್ತೇನೆ ಅಂತೇಳಿ ಅಂದ್ಕೊಳ್ಬೇಡಿ, ಸಾರಾಯಿ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಅಂತ. ಆದರೆ ಇರುವ ಫ್ಯಾಕ್ಟ್ ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೇನೆ. ಕೆಲವರಿಗೆ ಗೊತ್ತಿರೋದಿಲ್ಲಲ್ಲ ಅದು ಯಾವ ಥರ ಅದರಿಂದ ಆಗ್ತದಾ ಹೇಗೆ ಅಂತೆಲ್ಲ ಗೊತ್ತಿರೋದಿಲ್ಲ, ಅದನ್ನು ನಾನು ಜಸ್ಟ್ ಹೇಳಿದ್ದೇನೆ ಅಷ್ಟೇ. ಹಾಗೆ ನೀವು ಯಾರು ಕೂಡ ಮನೇಲಿ ಟ್ರೈ ಮಾಡಬೇಡಿ, ಟ್ರೈ ಮಾಡಬಾರ್ದು ಅಂತ ಕೂಡ ಇದೆ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ವ್ಲಾಗಲ್ಲಿ ಸಿಗುವ, ಅಲ್ಲಿ ತನಕ tata, bye bye, take care.